ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Recipes Kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಹೆಣ್ಣು ಮಕ್ಕಳು ಅಥವಾ ಮಹಿಳೆಯರಿಗೆ ಸಂಬಂಧಿಸಿರುವ ಮಂತ್ಲಿ ಪೀರಿಯಡ್ ಸೈಕಲಲ್ಲಿ ಆಗುವಂಥ ಒಂದು ಸಮಸ್ಯೆಗೆ ಇವತ್ತಿನ ವಿಡಿಯೋದಲ್ಲಿ ಒಂದು ಹೋಮ್ ರೆಮಿಡಿನ ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗಿನ ಕಾಲದಲ್ಲಿ ಹೆಣ್ಣು ಮಕ್ಕಳು ಅಥವಾ ಮಹಿಳೆಯರಿಗೆ ಮಂತ್ಲಿ ಪೀರಿಯಡ್ ಸೈಕಲ್ ಅನ್ನೋದು ಒಂದು ಸಮಸ್ಯೆ ಅನ್ನೋದು ಸರ್ವೇ ಸಾಮಾನ್ಯ ಅಂತ ಹೇಳ್ಬೋದು. ಮಂತ್ಲಿ ಮಂತ್ಲಿ ಕರೆಕ್ಟಾಗಿ ಪೀರಿಯಡ್ ಆಗದೆ ಇರುವಂಥದ್ದು ಇವಾಗಿನ ಲೈಫ್ ಸ್ಟೈಲಿಂದ ಆಗಿರ್ಬೋದು, ಅಥವಾ ಫುಡ್ ಚೇಂಜಸ್ಸಿಂದ ಆಗಿರ್ಬೋದು, ಅಥವಾ ನಮ್ಮ ದೇಹದಲ್ಲಿ ಆಗುವಂಥ ಹಾರ್ಮೋನಲ್ ಚೇಂಜಸ್ಸಿಂದ ಈ ಸಮಸ್ಯೆಗಳನ್ನು ನಾವು ಎದುರಿಸಬೇಕಾಗುತ್ತೆ. ಆದರೆ ಈ ಸಮಸ್ಯೆಗೆ ನಾವು ಪರಿಹಾರವನ್ನು ಯಾವಾಗಲೂ ಹೊರಗಡೆ ಮಾತ್ರೆಗಳನ್ನು ತೆಗೆದುಕೊಂಡು ಸರಿ ಮಾಡ್ಕೊಳ್ಳೋದಕ್ಕಿಂತ ಮನೆಯಲ್ಲೇ ನ್ಯಾಚುರಲ್ ಆದ ವೇಯಲ್ಲಿ ಹೋಮ್ ರೆಮಿಡಿಗಳನ್ನು ಮಾಡಿಕೊಂಡು ತೆಗೆದುಕೊಳ್ಳೋದ್ರಿಂದ ನಮ್ಮ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಹಾಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಕೂಡ ಇರೋದಿಲ್ಲ. ಹಾಗಾಗಿ ಈ ರೆಮಿಡಿನೂ ಕೂಡ ಅಷ್ಟೇ ತುಂಬಾ ಒಂದು ನ್ಯಾಚುರಲ್ ಆದ ಎಫೆಕ್ಟಿವ್ ಆದ ಹೋಮ್ ರೆಮಿಡಿ. ಇದನ್ನು ತೆಗೆದುಕೊಳ್ಳೋದ್ರಿಂದ ನಿಮಗೆ ನಿಮಗೆ ಎಷ್ಟು ತಿಂಗಳಿಂದ ನೀವು ಪೀರಿಯಡ್ ಆಗದೆ ಈ ಸಮಸ್ಯೆಯಿಂದ ಟೆನ್ಷನ್ ಆಗಿದ್ದೀರಾ, ಇದನ್ನು ತೆಗೆದುಕೊಂಡು ನಿಮಗೆ ಒಂದು ಗಂಟೆಯಿಂದ ಎರಡು ಗಂಟೆ ಒಳಗಡೆ ನಿಮ್ಮ ಪೀರಿಯಡ್ ಆಗುವ ಹಾಗೆ ಮಾಡುತ್ತೆ. ಕೆಲವರಲ್ಲಿ ಕೆಲವರ ದೇಹದ ಮೇಲೆ ಡಿಪೆಂಡು, ಬಾಡಿ ಮೇಲೆ ಡಿಪೆಂಡು ಒಂದು ದಿನದ ಒಳಗಡೆ ಆಗುತ್ತೆ. ಇನ್ನು ಕೆಲವರಿಗೆ ಆಗಲಿಲ್ಲ ಅಂತ ಹೇಳಿದರೆ ಅವರು ಇದನ್ನು ಕಂಟಿನ್ಯೂ ಆಗಿ ತೆಗೆದುಕೊಳ್ತಾ ಬರೋದ್ರಿಂದ ನಿಮ್ಮ ಪೀರಿಯಡ್ ಸೈಕಲ್ ಅನ್ನೋದು ಒಂದು ಸೆಟ್ ಆಗೋದಕ್ಕೆ ಇದು ಸಹಾಯ ಮಾಡುತ್ತೆ. ಇದರಲ್ಲಿ ನಾವು ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಹಾಕ್ತೀವಿ ನೋಡಿ, ಅವು ನಮ್ಮ ಪೀರಿಯಡ್ ಸೈಕಲ್ನ ಒಂದು ಸೆಟ್ ಆಗಿ ನಮ್ಮ ಪೀರಿಯಡ್ ಅನ್ನೋದು ರೆಗ್ಯುಲರ್ ಆಗಿ ಆಗೋ ಥರ ಮಾಡುತ್ತೆ. ಹಾಗಾಗಿ ಈ ರೆಮಿಡಿನ ಹೇಗೆ ಮಾಡಬೇಕು, ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸು, ಯಾವ ಟೈಮಲ್ಲಿ ತೆಗೆದುಕೊಳ್ಬೇಕು ಎಲ್ಲದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರೇನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಪಕ್ಕದಲ್ಲಿರುವಂಥ ಒಂದು ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ನಾವು ಮಾಡೋ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಬನ್ನಿ ಹಾಗಿದ್ರೆ ಈ ರೆಮಿಡಿನ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಈ ಮನೆಮದ್ದನ್ನು ಮಾಡೋದಕ್ಕೆ ನಾನಿಲ್ಲಿ ಒಂದು ಪಾತ್ರೆಗೆ ಒಂದು ದೊಡ್ಡ ಗ್ಲಾಸಲ್ಲಿ ನೀರನ್ನು ಹಾಕಿದ್ದೀನಿ. ನೀರು ಚೆನ್ನಾಗಿ ಕುದಿಯೋದಕ್ಕೆ ಶುರುವಾದಾಗ ಒಂದು ಚಮಚ ಆಗುವಷ್ಟು ಮೆಂತ್ಯಕಾಳು ಅಥವಾ ಫೆನುಗ್ರಿಕ್ ಸೀಡ್ಸ್ ಅಂತ ಏನು ಹೇಳ್ತೀವಿ ಅದನ್ನು ಸೇರಿಸ್ತಾ ಇದ್ದೀನಿ. ಅದು ಆ ನೀರಲ್ಲಿ ಚೆನ್ನಾಗಿ ಕುದಿದು ನೀರಿನ ಕಲರ್ ಚೇಂಜ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ, ನೀವು ನೋಡ್ತಾ ಇರ್ಬೋದು. ಅಂಥ ಟೈಮಲ್ಲಿ ಒಂದು ಚಮಚ ಆಗುವಷ್ಟು ಕಟ್ ಮಾಡಿಕೊಂಡಿರುವಂಥ ಶುಂಠಿನ ಹಾಕ್ತಾ ಇದ್ದೀನಿ. ನೀವು ಜಜ್ಜಿ ಆದರೂ ತೆಗೆದುಕೊಳ್ಬೋದು, ಇಲ್ಲ ತುರಿದಾದರೂ ಹಾಕ್ಕೊಳ್ಬೋದು. ಬೇಗ ಅಂತ ಅದರ ಸಾರಾಂಶ ನೀರಲ್ಲಿ ಬಿಡುತ್ತೆ. ಕಟ್ ಮಾಡಿ ಹಾಕಿದ್ರು ಅಷ್ಟೇ. ಇದನ್ನು ಚೆನ್ನಾಗಿ ಮೆಂತ್ಯ ಮತ್ತು ಶುಂಠಿ ಎರಡು ಚೆನ್ನಾಗಿ ಕುದಿಸ್ಬೇಕು. ನಾವು ಒಂದು ಗ್ಲಾಸ್ ಹಾಕಿರುವಂಥ ನೀರು ಒಂದು ಸಣ್ಣ ಗ್ಲಾಸಲ್ಲಿ ನೋಡಿ ಇಷ್ಟಾಗಿದೆ. ನಾನು ದೊಡ್ಡ ಗ್ಲಾಸಲ್ಲಿ ಹಾಕಿರುವಂಥ ನೀರು ಅಷ್ಟು ಚೆನ್ನಾಗಿ ನಾವು ಕುದಿಸ್ಬೇಕಾಗತ್ತೆ. ಅಷ್ಟು ಕುದಿಸಿದ್ರೇ ಅದರ ಪವರ್ ಅನ್ನೋದು ನಮ್ಮ ದೇಹಕ್ಕೆ ಇದಾಗೋದು. ಇವಾಗ ನಾನು ಸ್ವಲ್ಪ ಅದು ಉಗುರು ಬೆಚ್ಚಗೆ ಆದಾಗ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿನ ಸೇರಿಸ್ತಾ ಇದ್ದೀನಿ. ಇದು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ ನೀವು. ಇದನ್ನು ನೀವು ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ಕುಡೀರಿ. ಕುಡಿದು ಒಂದರಿಂದ ಎರಡು ಗಂಟೆ ಒಳಗಡೆ ನಿಮ್ಮ ಪೀರಿಯಡ್ ಅನ್ನೋದು ನೈಂಟಿ ನೈನ್ ಪರ್ಸೆಂಟ್ ಆಗುತ್ತೆ. ಇಲ್ಲ ಅಂದರೆ ಒಂದು ದಿನದ ಒಳಗಡೆ ಆದರೂ ಖಂಡಿತ ಆಗೇ ಆಗುತ್ತೆ.
ನೋಡಿದ್ರಲ್ವಾ ಈ ಹೋಮ್ ರೆಮಿಡಿ ಅಥವಾ ಮನೆ ಮದ್ದನ್ನ ಹೇಗೆ ಮಾಡಬೇಕು, ಯಾವ ಟೈಮಲ್ಲಿ ತೆಗೆದುಕೊಳ್ಬೇಕು, ಏನೇನು ಇಂಗ್ರೀಡಿಯೆಂಟ್ಸ್ ಅಂತ ಹೇಳಿ. ನೀವು ಅಂದ್ಕೊಳ್ತಿರ್ಬೋದು ಈ ಇದರಲ್ಲಿ ಹಾಕಿರುವಂಥ ಪದಾರ್ಥಗಳನ್ನು ನಾವು ದಿನನಿತ್ಯ ಬಳಸ್ತೀವಿ, ಈ ಥರ ಒಂದು ಪಾನೀಯ ಅಥವಾ ಕಷಾಯ ಮಾಡ್ಕೊಂಡು ಕುಡಿಯೋದ್ರಿಂದ ನಮ್ಮ ಪೀರಿಯಡ್ ಸಮಸ್ಯೆಗೆ ಪರಿಹಾರ ಸಿಗುತ್ತಾ ಅಂತ. ಖಂಡಿತ ಸಿಗುತ್ತೆ. ಯಾಕಂತ ಹೇಳಿದ್ರೆ ನಾವು ದಿನನಿತ್ಯ ಬಳಸೋದು ರೀತಿನೇ ಬೇರೆ, ಈ ಥರ ಕಷಾಯ ಮಾಡ್ಕೊಂಡು ಕುಡಿಯೋದೇ ಬೇರೆ. ಯಾಕಂತ ಹೇಳಿದ್ರೆ ಇದನ್ನು ನಾವು ಚೆನ್ನಾಗಿ ಕುದಿಸಿ ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ಕುಡಿಯೋದ್ರಿಂದ ಇದರ ಎಫೆಕ್ಟಿವ್ ಒಂದು ಹಂಡ್ರೆಡ್ ಪರ್ಸೆಂಟ್ ಹೆಚ್ಚಾಗಿರುತ್ತೆ. ಹಾಗೆ ಇದರಲ್ಲಿ ಹಾಕಿರುವಂಥ ಮೆಂತ್ಯ ಕಾಳಲ್ಲಿ ನಮ್ಮ ಪೀರಿಯಡ್ಗೆ ಸಂಬಂಧಪಟ್ಟಂತೆ ಅಂಶಗಳು ತುಂಬಾ ಹೇರಳವಾಗಿದೆ. ಇದನ್ನು ನಾವು ದಿನನಿತ್ಯ ತೆಗೆದುಕೊಳ್ಳೋದ್ರಿಂದ ನಮ್ಮ ಪೀರಿಯಡ್ ಸಮಯದಲ್ಲಿ ಆಗುವಂಥ ಪೀರಿಯಡ್ ಕ್ರ್ಯಾಂಪ್ಸ್ ಅಂತ ಏನು ಹೇಳ್ಬೋದು, ಅಥವಾ ಫ್ಲೋ ಅನ್ನೋದು, ಬ್ಲೀಡಿಂಗ್ ಅನ್ನೋದು ಹೆಚ್ಚು ಕಡಿಮೆ ಇರುತ್ತೆ, ಅದನ್ನು ಕೂಡ ಸರಿ ಮಾಡೋದಕ್ಕೆ, ಹಾಗೆ ನಮ್ಮ ಪೀರಿಯಡ್ ಸೈಕಲ್ ಅನ್ನೋದು ಒಂದು ರೆಗ್ಯುಲರ್ ಆಗೋದಕ್ಕೆ ಸಹಾಯ ಮಾಡುತ್ತೆ. ಮತ್ತು ನಮ್ಮ ದೇಹದಲ್ಲಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿರುವಂಥದ್ದನ್ನು ಬ್ಯಾಲೆನ್ಸ್ ಮಾಡಿ ನಮ್ಮ ಮೆನಿಸ್ಟ್ರಲ್ ಸೈಕಲ್ ಸರಿಯಾಗೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಇದರಲ್ಲಿ ಹಾಕಿರುವಂಥ ಶುಂಠಿನೂ ಅಷ್ಟೇ, ಇದನ್ನು ನಾವು ಜಿಂಜರ್ ಅಂತ ಕರಿತೀವಿ. ಇದರಲ್ಲಿ ಒಂದು ಜಿಂಜರಾಲ್ ಅಂತ ಒಂದು ಅಂಶ ಇದೆ. ಇದನ್ನು ನಾವು ತೆಗೆದುಕೊಳ್ಳೋದ್ರಿಂದ ಇದು ನಮ್ಮ ದೇಹದ ಉಷ್ಣತೆನ ಹೆಚ್ಚು ಮಾಡುತ್ತೆ. ದೇಹದ ಉಷ್ಣತೆ ಹೆಚ್ಚಾದಾಗ ನಮ್ಮ ಪೀರಿಯಡ್ ಎಷ್ಟು ದಿನದಿಂದ ನಿಂತಿದ್ರೂ ಕೂಡ ತಕ್ಷಣ ಅಂತ ಆಗೋದಕ್ಕೆ ಸಹಾಯ ಆಗುತ್ತೆ. ನಮ್ಮ ದೇಹದಲ್ಲಿ ಯಾವಾಗ ಹೀಟ್ ಪ್ರೊಡ್ಯೂಸ್ ಅನ್ನೋದು ಹೆಚ್ಚಾಗುತ್ತೆ ನೋಡಿ, ಆವಾಗ ನಮ್ಮ ಪೀರಿಯಡ್ ಅನ್ನೋದು ಆಗುತ್ತೆ. ಹಾಗೆ ನಮ್ಮ ಪೀರಿಯಡ್ ಕ್ರ್ಯಾಂಪ್ಸಿಗೂ ಕೂಡ ತುಂಬಾ ಒಳ್ಳೆಯದು ಶುಂಠಿನ ನಾವು ದಿನನಿತ್ಯ ಬಳಸೋದ್ರಿಂದ. ಹಾಗೆ ಅದರಲ್ಲಿ ಹಾಕಿರುವಂಥ ಅರಿಶಿನ ಅಥವಾ ಟರ್ಮರಿಕ್ ಪೌಡರ್ ಅಷ್ಟೇ, ಇದರಲ್ಲಿ ಆ್ಯಂಟಿಬಯೋಟಿಕ್ ಅಂಶ ತುಂಬಾ ಇದೆ. ಇದು ಕೂಡ ನಮ್ಮ ಪೀರಿಯಡ್ಗೆ ಹೆಲ್ಪ್ ಮಾಡುವಂಥ ಅಂಶ ಇದರಲ್ಲೂ ಕೂಡ ತುಂಬಾ ಹೆಚ್ಚಾಗಿದೆ. ಹಾಗಾಗಿ ಈ ಥರ ಒಂದು ಕಷಾಯನ ಮಾಡಿಕೊಂಡು ಕುಡಿಯೋದ್ರಿಂದ ನಮ್ಮ ಪೀರಿಯಡ್ ಸಮಸ್ಯೆಗೆ ಎಷ್ಟು ತಿಂಗಳಿಂದ ನಮ್ಮ ಪೀರಿಯಡ್ ಆಗಿಲ್ಲ ಅಂದರೂ ತಟ್ಟಂತ ಆಗೋದಕ್ಕೆ ಇದು ತುಂಬಾ ಹೆಲ್ಪ್ ಆಗುವಂಥ ಒಂದು ರೆಮಿಡಿಗಳು ಅಂತ ಹೇಳ್ಬೋದು. ಹಾಗೆ ಇದ್ರ ಜೊತೆಯಲ್ಲಿ ಬೇರೆ ಥರ ಸಮಸ್ಯೆಗಳಿಗೂ ಕೂಡ ತುಂಬಾ ಒಳ್ಳೆಯದು ಈ ರೀತಿ ಕಷಾಯಗಳು ಅಥವಾ ಹೋಮ್ ರೆಮಿಡೀಸ್ಗಳು. ಹಾಗಿದ್ರೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಎಲ್ಲ ವಿಡಿಯೋಗಳಿಗೂ ಲೈಕ್ ಮಾಡೋದನ್ನು ಮರಿಬೇಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you for watching. See in the next video. Bye bye.